ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ನೋಡಿ, ಟಾಟಾ ಮೋಟಾರ್ಸ್ ಅರಸು ಕಾರು ಶೋರೂಮ್ನವರು ಕನ್ನಡವನ್ನು ಕಡೆಯಲಾಕಿ ಆಂಗ್ಲ ಭಾಷೆಗೆ ಹೆಚ್ಚು ಒತ್ತು ಕೊಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಾಗೆ ಮೈಸೂರು ಮಹಾನಗರ ಪಾಲಿಕೆ ಆಯುಕ್ತರು, ಸಂಬಂಧಪಟ್ಟ ಅಧಿಕಾರಿಗಳು ಏನು ಗೆಡ್ಡೆ ಗೆಣಸು ಕೀಳ್ತಾ ಇದ್ದೀರಾ? ಯೋಚನೆ ಮಾಡಿ. ನಿಮಗೆ ನಾಚಿಕೆ ಏಸಿಗೆ ಆಗಲ್ವಾ? ಪುಕ್ಸಟ್ಟೆ ಸಂಬಳ ತಗೊಂಡು ಎ ಸಿ ರೂಮಲ್ಲಿ ಕೂತ್ಕೊಂಡಿದ್ದೀರೋ, ಇಲ್ಲ ಕನ್ನಡ ಜಾಗೃತಿ ಮೂಡಿಸ್ತಾ ಇದ್ದೀರೋ? ಸಾಂಸ್ಕೃತಿಕ ನಗರ, ಅರಮನೆಗಳ ನಗರ, ರಾಜಮನೆತನದ ನಗರ, ರಾಜರು ಆಳದಂಥ ಈ ಪವಿತ್ರವಾದಂಥ ಕನ್ನಡ ನಾಡಲ್ಲಿ ಇಂಥ ಸಮ ಇಂಥ ನಾಡದೇವತೆ ಜಗನ್ಮಾತೆ ಚಾಮುಂಡೇಶ್ವರಿ ನೆಲೆಸಿರ್ತಕ್ಕಂಥ ಇಂಥ ಸಾಂಸ್ಕೃತಿಕ ನಗರದಲ್ಲಿ ಕನ್ನಡವನ್ನು ಕಡೆಗಣಿಸಿ ಆಂಗ್ಲ ಭಾಷೆಯಲ್ಲಿ ವ್ಯವಹಾರ ಮಾಡ್ತಿರ್ತಕ್ಕಂಥ ಉದ್ಯಮದಾರರಿಗೆ ಖಡಕ್ ಎಚ್ಚರಿಕೆ ಕೊಡದಿದ್ಮೇಲೆ, ಧೈರ್ಯ ದಮ್ಮು ತಾಕತ್ತಿಲ್ದಿದ್ಮೇಲೆ ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕ ರಾಜೀನಾಮೆ ಕೊಟ್ಟು ತೊಳಗಿ. ರಾಜೀನಾಮೆ ಕೊಡ್ರ್ಯಾ? ನಿಮಗೆ ನಾಚಿಕೆ ಆಗಲ್ವೇನ್ರ್ಯಾ ಅಧಿಕಾರದಲ್ಲಿರಕ್ಕೆ? ಹೇಳ್ರಪ್ಪ. ಕನ್ನಡ ನಾಮಫಲಕಕ್ಕೆ ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಹೇಳ್ತಾ ಇದ್ದೀನಿ, ನೀವು ಹೊಟ್ಟೆಗೆ ಅನ್ನ ತಿಂತೀರೋ ಮಣ್ಣು ತಿಂತೀರೋ ಯೋಚನೆ ಮಾಡಿ. ಏನ್ರಿ ದುಡ್ಡುಗೋಸ್ಕರ ಏನ್ ಬೇಕಾದ್ರೂ ಮಾಡ್ತೀರೇನ್ರಿ ನೀವು ಅಧಿಕಾರಿಗಳು? ಸಿದ್ದರಾಮಯ್ಯನವರೇ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ಇದು ನಿಮ್ಮ ತವರು ಜಿಲ್ಲೆ, ಸಾಂಸ್ಕೃತಿಕ ನಗರ, ಅರಮನೆಗಳ ನಗರ, ರಾಜರ ಆಳದಂಥ ನಗರದಲ್ಲಿ ಆಂಗ್ಲ ಭಾಷೆ ನೋಡಿ ಯಾವ ಮಟ್ಟಕ್ಕಿದೆ. ಇದಕ್ಕೇನು ಹೇಳ್ತೀರಾ ಸಿದ್ದರಾಮಯ್ಯನವರೇ? ಆರು ಕೋಟಿ ಕನ್ನಡಿಗರ ಬಗ್ಗೆ ಮಾತಾಡ್ತೀರಿ. ಸಾಂಸ್ಕೃತಿಕ ನಗರದಲ್ಲಿ ಉದ್ದಿಮೆದಾರರು ಯಾವ ರೀತಿ ಮಾಡ್ತಾ ಇದ್ದಾರೆ ನೋಡಿ. ಅರಸು ಕಾರು ಟಾಟಾ ಮೋಟಾರ್ಸ್ ಅಂತ ಯಾವ ಮಟ್ಟಕ್ಕೆ ಹಾಕೊಂಡಿದ್ದಾರೆ. ಇವ್ರಿಗೆ ಯಾರು ಬುದ್ಧಿ ಹೇಳೋದು ನೋಡಿ. ನೋಡಿ, ಕನ್ನಡ ಎಲ್ಲಿದೆ, ಆಂಗ್ಲ ಭಾಷೆ ಎಲ್ಲಿದೆ? ನಾವು ಈ ಯಾರಿಗೆ ಯಾರಿಗೆ ಉಗ್ಯೋಣ? ನಾವು ಏನಾದ್ರು ಉಗ್ಯೋದು ಹೇಳಿ? ಎಷ್ಟು ಲೆಕ್ಕವಿಲ್ಲದಷ್ಟು ಮನವಿ ಮಾಡಿದಿಲ್ವಲ್ರಿ. ನಿಮ್ಮ ಜನ್ಮಕ್ಕೆ ಬೆಂಕಿ ಹಾಕ ಅಧಿಕಾರಿಗಳೇ, ಅವಿವೇಕಿಗಳೇ, ನಿಮ್ಮಂಥ ಬಂಡ ಅಧಿಕಾರಿಗಳಿಗೆ, ಧೈರ್ಯ ದಮ್ಮು ತಾಕತ್ತಿಲ್ದಿದಂಥ ಅಧಿಕಾರಿಗಳಿಗೆ ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಖಂಡಿಸುವುದರ ಮೂಲಕ ನಮ್ಮ ಆಕ್ರೋಶವನ್ನು ಹೊರ ಹಾಕ್ತೇವೆ. ಧಿಕ್ಕಾರವಿರಲಿ, ಧಿಕ್ಕಾರವಿರಲಿ, ಕನ್ನಡ ವಿರೋಧಿಗಳಿಗೆ ಧಿಕ್ಕಾರವಿರಲಿ, ಈ ನಾಡಾಳುವ ದೊರೆಗೂ ಧಿಕ್ಕಾರವಿರಲಿ. ಜೈ ಕನ್ನಡಾಂಬೆ, ಜೈ ಕನ್ನಡ ನಾಡು. ನಮಸ್ಕಾರ, ಧನ್ಯವಾದಗಳು.
ರೆಡ್ ಬಟನ್ನ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಬೆಲ್ ಹೊಡೆಯೋದ್ ಮಾತ್ರ ಮರಿಬೇಡಿ.